ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದಿಂದ ಆಹಾರ ಅರಸಿ ಬಂದಿದ್ದ ಕಾಡಾನೆಯೊಂದು ಮರಳುವ ಸಂದರ್ಭ ಸಿಮೆಂಟ್ ತಡೆ ಬೇಲಿಗೆ ಸಿಲುಕಿ ಒದ್ದಾಡಿದ ದಾರುಣ ಪ್ರಕರಣವಿದು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿದೆ. ಗಜರಾಜನನ್ನು ಅರಣ್ಯ ಇಲಾಖೆ ರಕ್ಷಿಸಿ ಕಾಡಿಗೆ ಬಿಟ್ಟಿದೆ. ಹುಣಸೂರು ಬಳಿಯ ವೀರನ ಹೊಸಳ್ಳಿ ಸಮೀಪದ ಮುದುಗನೂರು ಹೊಸಕೆರೆಯಲ್ಲಿ ಶನಿವಾರ ಈ ಘಟನೆ ನಡೆದಿದೆ. ನಾಗರಹೊಳೆಯಿಂದ ರೈಲ್ವೆ ಹಳಿಯ ತಡೆಗೋಡೆ ದಾಟಿ ಸಲಗವೊಂದು ನಾಡಿಗೆ ಬಂದಿತ್ತು. ಆಹಾರ ಅರಸಿ ಕಾಡಿಗೆ ಮರಳುವ ಸಂದರ್ಭ ಕಾಡಿನಂಚಿನಲ್ಲಿ ಅಳವಡಿಸಲಾಗಿದ್ದ ಸಿಮೆಂಟ್ ಕಂಬಗಳ ಬೇಲಿ ದಾಟಲಾಗದೆ ಕಾಡಾನೆ ಸಿಲುಕಿಕೊಂಡಿದೆ. ಇಕ್ಕಟ್ಟಾದ ಕಂಬಗಳ ಮಧ್ಯೆ ಸಿಲುಕಿದ ಆನೆ ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ರಕ್ಷಣೆಗೆ ಗೀಳಿಟ್ಟಿದೆ. ಸಮೀಪದ ಹಾಡಿಯ ನಿವಾಸಿಗಳು ಆನೆಯ ಆಕ್ರಂದನ ಕೇಳಿಸಿಕೊಂಡಿದ್ದು, ಈ ಬಗ್ಗೆ ಕೂಡಲೇ ಅರಣ್ಯ ಇಲಾಖೆಗೆ ಸುದ್ದಿ ಮುಟ್ಟಿಸಿದ್ದಾರೆ. ಅರಣ್ಯ ಅಧಿಕಾರಿಗಳು ಜೆಸಿಬಿಯೊಂದಿಗೆ ಸ್ಥಳಕ್ಕೆ ಧಾವಿಸಿ ಬಂದು ಕಂಬದ ಮಧ್ಯೆ ಸಿಲುಕಿದ್ದ ಆನೆಯನ್ನು ರಕ್ಷಿಸಿದ್ದಾರೆ. ಸುದೀರ್ಘ ಸಮಯ ಸಂಕಷ್ಟದಲ್ಲಿ ಗೀಳಿಡುತ್ತಿದ್ದ ಆನೆ ರಕ್ಷಣೆಯ ಬಳಿಕ ಕಾಡಿಗೆ ಓಟಕಿತ್ತಿದೆ. ಸಿಮೆಂಟ್ ಕಂಬಗಳ ಅಂತರ ಹೆಚ್ಚಿರುವುದರಿಂದ ಇವು ಆನೆಗಳಿಗೆ ಅಪಾಯಕಾರಿಯಾಗಿದ್ದು, ಅಂತರವನ್ನು ಕಡಿಮೆ ಮಾಡಬೇಕೆಂದು ಸ್ಥಳೀಯರು ತಾಕೀತು ಮಾಡಿದ್ದಾರೆ.